ಈ ಕಡೆ ಈ ಕಡೆ ತಿರುಗಿಸಿ ಹಂಗೆ ಸರ್.
ಎಲ್ಲ ಅವ್ರಿಗೆ ಹೇಳಿ.
ಅವ್ರಿಗೆ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಏನಾಗಿದೆ ಹೇಳಿ ಅವ್ರಿಗೆ.
ಅಲ್ಲ, ಈಗ ಒಂದು ನಿಮಿಷ ತಡೀರಿ ನೀವು.
ಓಕೆ.
ಇವತ್ತು ದಯವಿಟ್ಟು ಒಂದು ಕೆಲಸ ಮಾಡಿ ಸರ್, ಸೆಕ್ರೆಟ್ರಿಗೆ ಅಥವಾ ಅಧ್ಯಕ್ಷರಿಗೆ ಫೋನ್ ಮಾಡಿಬಿಟ್ಟು ಬೋರ್ಡ್ ಕರೆಯೋಕೆ ಹೇಳಿ. ಬೋರ್ಡ್ನಲ್ಲಿ ಏನು ತೀರ್ಮಾನ ತಗೋತಾರೋ ತಗೊಳ್ಳಿ. ಇವತ್ತು ನನಗೆ ಎಲ್ಲ ಡೈರೆಕ್ಟ್ರಿಗೂ ನೋಟಿಸ್ ಕೊಟ್ಟಿದ್ದೀನಿ, ಅದ್ರ ಕಾಪಿ ನಿಮ್ಗೆ.
ಇಲ್ಲಿ ನೋಡ್ಬಿಡಿ, ಅಲ್ಲಿ ನೋಡಿ, ಪೇಪರ್ ನೋಡಿ.
ಅವ್ರ ಹತ್ರ ಬೇರೆ ಕಾಪಿ ಇದೆ, ಇಸ್ಕೊಳ್ಳಿ. ನಾನು ಈಶ್ವರ್ ಅಂತ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಮೆಂಬರು. ಯಾವುದೇ ಸಂಘದಲ್ಲಿ ಮೆಂಬರ್ ಆದರೆ ಅಲ್ಲಿ ಅವ್ಯವಹಾರ ನಡೆದರೆ ಅದನ್ನು ಪ್ರಶ್ನೆ ಮಾಡೋ ಅಧಿಕಾರ ಪ್ರತಿಯೊಬ್ಬ ಸಂಘದ ಮೆಂಬರ್ಗೂ ಇದೆ. ಅದರಂತೆ ನಾನು ಈಗ ಬಂದಿದ್ದೀನಿ. ಮೊನ್ನೆ ಬ್ಯಾಂಕಿಗೆ 19/1/25ರಲ್ಲಿ ಎಲೆಕ್ಷನ್ ನಡೆದಿದೆ. ಎಲೆಕ್ಷನ್ನಲ್ಲಿ ಸೆಕ್ರೆಟ್ರಿ ಮತ್ತು ಇನ್ನೂ ಯಾರು ಸೇರಿಕೊಂಡು ಭಾಳ ಗೋಲ್ಮಾಲ್ ಮಾಡಿಬಿಟ್ಟಿದ್ದಾರೆ. ಏನು ಗೋಲ್ಮಾಲ್ ಮಾಡಿದ್ದಾರೆ ಅಂದರೆ, ಒಂದು 2000 ಜನ ಮೆಂಬರು ಅವ್ರಿಗೆ ವೋಟಿಂಗ್ ಪವರ್ ಕೊಟ್ಟಿಲ್ಲ ಅಂತ ಹೈಕೋರ್ಟ್ಗೆ ರಿಟ್ ಹಾಕಿದ್ರು. ಅಲ್ಲಿ ಹೈಕೋರ್ಟ್ ಏನು ಹೇಳಿದೆ, ನೀವು ವೋಟ್ ಮಾಡಿಸಿ, ಇವ್ರನ್ನ ಬ್ಯಾಲೆಟ್ ಪೇಪರ್ನ ಕೌಂಟ್ ಮಾಡಿಬಿಡಿ, ನಾವು ಹೇಳೋ ತನಕ ಸಪ್ರೇಟ್ ಬ್ಯಾಗ್ಸಲ್ಲಿ ಇಡಿ, ಅದರಂತೆ ಮಾಡಿದ್ದಾರೆ. 27ನೇ ತಾರೀಕು ಹೈಕೋರ್ಟ್ ಆರ್ಡರ್ ಆಗಿದೆ. ಹೈಕೋರ್ಟ್ ಆರ್ಡ್ರಲ್ಲಿ ಏನಿದೆ ಅಂತಂದರೆ, ಅವ್ರ ಪರವಾಗೂ ಮಾಡಿಲ್ಲ, ವಿರುದ್ಧವಾಗೂ ಮಾಡಿಲ್ಲ. ಅವ್ರಿಗೆ ಏನು ಹೇಳಿದೆ ಅಂದರೆ, ನೀವೇನಿದ್ರು ನಿಮ್ಮ ಸಮಸ್ಯೆನ ಸೆಕ್ಷನ್ 17ನಲ್ಲಿ DR ಹತ್ರ ಕೇಸ್ ಹಾಕ್ಕೊಳ್ಳಿ ಅಂತ ಹೇಳಿದೆ. ಅವ್ರು ಬಂದು ಇವ್ರ ಹತ್ರ ಕೇಸ್ ಹಾಕ್ಕೊಂಡು ಇವರಿಂದ ಆರ್ಡ್ರ್ ತಗೊಂಡು ಆದಮೇಲೆ ಕೌಂಟ್ ಮಾಡಬೇಕಾಗಿತ್ತು. ಆದರೆ ಎಲ್ಲ ಸೇರ್ಕೊಂಡು ಮಿಂಗಲ್ ಆಗ್ಬಿಟ್ಟು ಹೈಕೋರ್ಟ್ ಆರ್ಡ್ರನ್ನ ಉಲ್ಲಂಘನೆ ಮಾಡಿ DR ಆರ್ಡ್ರನ್ನು ತಗೊಳ್ಳದೆ ಕೌಂಟ್ ಮಾಡಿ ಯಾರು ಸೋಲ್ಬೇಕಾದ್ರೆ ಗೆಲ್ಲೋ, ಗೆದ್ದವ್ರನ್ನ ಸೋಲೆ ಈ ಥರ ಮಾಡಿಬಿಡಿ, ಇದು ಭಾಳ ಅನ್ಯಾಯ ಆಗಿದೆ. ಅದರಿಂದ ಈಗ ಸೆಕ್ರೆಟ್ರಿ ಇದಕ್ಕೆಲ್ಲ ಮೇಯ್ನ್ ಕಾರಣ, ಅದು ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಆ ಕೇಸ್ ಹಾಕಿದ್ದವರು 3 ಜನನ ಪಾರ್ಟಿ ಮಾಡಿದ್ದಾರೆ, ಬ್ಯಾಂಕ್ ಸೆಕ್ರೆಟ್ರಿ, ಚುನಾವಣಾಧಿಕಾರಿ ಮತ್ತು DR. ಇವರು 3 ಜನ ಕೋರ್ಟಲ್ಲಿ ಬಂದು ಅವ್ರ ವಿರುದ್ಧ ಏನು ಆರೋಪ ಮಾಡಿದ್ದಾರೆ ಅದ್ರ ಬಗ್ಗೆ ಅವ್ರ ಅಭಿಪ್ರಾಯ ಹೇಳಬೇಕಾಯ್ತು. ಏನು ಹೇಳಿಲ್ಲ, ಕೋರ್ಟ್ಗೆ ಅಟೆಂಡ್ ಆಗಿಲ್ಲ.
ಅದರ ಅರ್ಥ ಏನು? ಇವರೆಲ್ಲ ಮಿಂಗಲ್ ಆಗಿದೆ ಅಂತ. ಈಗ ನಿಮ್ಮ ಮೇಲೆ ಒಂದು ಕೇಸ್ ಹಾಕಿದ್ರೆ ನೀವು ಬಂದು ಕೋರ್ಟ್ಗೆ, ನಿಮ್ಮ ಮೇಲೆ ಒಂದು ಕೇಸ್ ಹಾಕಿದ್ರೆ ನೀವು ಬಂದು ಕೋರ್ಟಲ್ಲಿ ಹೇಳ್ಬೇಕಲ್ಲ ಸ್ವಾಮಿ, ನಂದೇನೂ ತಪ್ಪಿಲ್ಲ ಸ್ವಾಮಿ ಅಂತ ಹೇಳಿಲ್ಲ. ಬಟ್ ಇನ್ನೊಂದೇನು ಅಂದರೆ, ಹೈಕೋರ್ಟಲ್ಲಿ ನೋಟಿಸ್ ಕೊಟ್ಟೇ ಇಲ್ಲ ಇವರು ಅಂತ ಹೈಕೋರ್ಟ್ ಸೆಕ್ರೆಟ್ರಿ, ಅದು ನೋಟಿಸ್ ಕೊಡಬೇಕಾದ್ರೆ ಸೆಕ್ರೆಟ್ರಿನೋ ರಿಟರ್ನಿಂಗ್ ಆಫೀಸರೋ ಅದು ಅವರು ಬಿಟ್ಟಿದ್ದು. ಆರ್ಡ್ರು ಬಂದು ಒಂದು ವಾರ ಆಗಿದ್ರು ಡೈರೆಕ್ಟರು ಆ ಸೆಕ್ರೆಟ್ರಿನ ಏನೂ ಕ್ರಮ ತೊಗೊಂಡಿಲ್ಲ. ನೋಡಪ್ಪ, ಹೈಕೋರ್ಟ್ ನಿನ್ನ ಮೇಲೆ ಆರ್ಡ್ರ್ ಆಗಿದೆ, ಸಸ್ಪೆಂಡಲ್ಲಿಟ್ಟು ಎನ್ಕ್ವೈರಿ ಮಾಡಿಸ್ಬೇಕಾಯ್ತು, ಯಾಕೆ ಮಾಡಿಸಿಲ್ಲ? ಇದನ್ನೆಲ್ಲ ಏನು ಅರ್ಥ ಬರುತ್ತೆ ಅಂದರೆ ಇವರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ, ಗೋಲ್ಮಾಲ್ ಮಾಡಿದ್ದಾರೆ. ಅದರಿಂದ ಈಗ ಅದು ಕಾನೂನು ಪ್ರಕಾರ section 123 of Representation of People Act, ಮೆಂಬರ್ಗಳಿಗೆ election ಸಮಯದಲ್ಲಿ ಗಿಫ್ಟ್ ಕೊಡೋಂಗಿಲ್ಲ. ಇವ್ರು ಎಲ್ಲ ಮೆಂಬರ್ಸ್ಗಳು ಗಿಫ್ಟ್ ಕೊಟ್ಟಿರೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. 11,000 ಜನ ಮೆಂಬರ್ಸ್ಗಳು ಗಿಫ್ಟ್ ಕೊಟ್ಟಿರೋದು, ಅದರಿಂದ ಎಲೆಕ್ಷನ್ನೇ ಇಲ್ಲಿಗಲ್ಲು. ಆ ಗಿಫ್ಟ್ ಕೊಟ್ಟಿರೋದ್ರಿಂದ ಇಷ್ಟು ಓಟ್ ಬಂದಿದೆಯಾ ಹೊರತು ಗಿಫ್ಟ್ ಕೊಡದೇ ನಮ್ಮ ಅಪ್ಪಣೆ. ನಾನು 35 ವರ್ಷ ಬ್ಯಾಂಕಲ್ಲಿ ಕೆಲಸ ಮಾಡಿದ್ದೀನಿ, ಯಾವಾಗಲೂ ಇಷ್ಟು ಬಂದಿಲ್ಲ. ಈ ಸತಿ ಎಲೆಕ್ಷನ್ ನೋಡಬೇಕಾಯ್ತು, MLA ಎಲ್ಗೂ ಅಷ್ಟು ಕ್ಯಾನ್ವಾಸ್ ಇಲ್ಲ, ಅಷ್ಟು ಬಂಟಿಂಗ್ಸು ಕ್ಯಾನ್ವಾಸು ಅದರಿಂದ ಈ ಎಲೆಕ್ಷನ್ ನಡೆದಿರೋದೇ ಇಲ್ಲಿಗಲ್ಲು. ಈ ಎಲೆಕ್ಷನ್ನ ಇಮ್ಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿಸ್ಬೇಕು ಫಸ್ಟ್. ಅದಕ್ಕೆ ಸಲುವಾಗಿ ನಾವು ಇವ್ರನ್ನ ಕೇಳ್ಕೊಂಡಿದ್ದೀವಿ, ನಾಳೆನೇ ರೀಕೌಂಟ್ ಮಾಡಿಸಿ ಅದನ್ನು ಆರ್ಡ್ರ್ ಮಾಡಿಸಿ ಅಂತ ಹೇಳ್ಕೊಂಡಿದ್ದೀವಿ. ಇದು
ಅಂದ್ರೆ ಎಲ್ಲ ಅಕ್ರಮದ ಮೂಲಕನೇ ಚುನಾವಣೆ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೀವು.
ಆ 100ಕ್ಕೆ 103 ಭಾಗ ಅಕ್ರಮದ ಮೂಲಕ ಚುನಾವಣೆ ಗೆದ್ದಿರೋದು. ಅಕ್ರಮದ ಎಲ್ಲ ಡೈರೆಕ್ಟರ್ಗಳು ಸೇರ್ಕೊಂಡಿದ್ದಾರೆ, ಡೈರೆಕ್ಟ್ರು ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಇದನ್ನು ತಾವು ಮಾಧ್ಯಮದವರು ಹೈಲೈಟ್ ಮಾಡಿ ಸ್ವಲ್ಪ ನಿಮ್ಗೆ ಏನೇ ದಾಖಲೆ, ನಾನು ಈಗ ಹೇಳಿದ್ನಲ್ಲ DRಗ, ನಾನು ಹೇಳ್ತಾ ಇರೋದು ಯಾವ್ದಾದ್ರು ಸುಳ್ಳು ಅಂತಾದರೆ ನನ್ನ ಪಬ್ಲಿಕಲ್ಲಿ ಹ್ಯಾಂಗ್ ಮಾಡಲಿ? ಮಾಧ್ಯಮದವ್ರು ಹತ್ತು ಸತಿ ಹೇಳ್ತೇನೆ, ಯಾರಾದರೂ ಬನ್ನಿ ನೀವು ಮಾಧ್ಯಮದವರು, ನಾನು ಹೇಳೋದನ್ನ ದಾಖಲೆ ಕೊಡೋದು ತಪ್ಪಿದ್ರೆ ನನ್ನ ಪಬ್ಲಿಕಲ್ಲಿ ಹ್ಯಾಂಗ್ ಮಾಡಿ, ನನ್ನನ್ನು ಜೈಲಿಗೆ ಕಳಿಸಿ. ನಾನು ಹೇಳೋದು ಸರಿ ಇತ್ತು ಅಂದರೆ ಸಂಬಂಧಪಟ್ಟವ್ನು ಯಾವನ ತೋಲಾಂಡಿ ಯಾರೋ ಆಗಿದ್ಕೊಂಡೋಗ್ಲಿ, ಕ್ರಮ ತಗೊಳ್ಳಿ.
ನಿಮ್ಮ ಹತ್ರ ಏನೇನಿದೆ ಸರ್ ಡಾಕ್ಯುಮೆಂಟ್ಸ್ ಇವಾಗ?
ಈಗ ಏನು
ನಾನು ಈಗೇನೇನು ಆರೋಪ ಮಾಡಿದ್ದೀನಿ ಅದೆಲ್ಲ ತೋರಿಸ್ತೀನಿ. ನಾನು ಮನೆ ಈಗ ಇಲ್ಲಿ ತಗೊಂಡು ಎಲ್ಲ ಮನೆಯಲ್ಲಿದೆ ನನ್ನ ಹತ್ರ ದಾಖಲೆಗಳಿರೋದು.
ಕ್ಯಾಮ್ರಾ ಕ್ಯಾಮ್ರಾ.
ಒಂದು ತೂಕ ಮಾಡಿದ್ರು 1 ಟನ್ ಆಗುತ್ತೆ. ನಾನು ಏನು ಆರೋಪ ಮಾಡಿದ್ದೀನಿ, ನೀವೇನು ಕೇಳ್ತೀರಿ, ಅಥವಾ ನೀವು ಇನ್ಯಾರಾದರೂ ಬರಲಿ, ದಾಖಲೆ ಸಮೇತ ನಾನು ಕೊಡ್ತೀನಿ. ದಾಖಲೆ ನಾನು ಕೊಡಲಿಲ್ಲ ಅಂದರೆ ನನ್ನ ಮೇಲೆ ನೀವು ಕ್ರಮ ತಗೊಳ್ಳಿ, ಡಿಪಾರ್ಟ್ಮೆಂಟ್ನವರು ತಗೊಳ್ಳಿ, ನೀವು ತಗೊಳ್ಳಿ, ಪಬ್ಲಿಕ್ಕು ತಗೊಳ್ಳಿ, ಯಾರಾದರೂ ತಗೊಳ್ಳಿ.
ಈಗ ನೀವು ಏಕಾಂಗಿ ಹೋರಾಟ ಮಾಡ್ತಿದ್ದೀರಾ, ಏನು ಬೆದರಿಕೆ ಗಿದರಿಕೆ ಕರೆ ಬಂದಿದೆ ಸರ್?
ಸರ್, ಏನಾದ್ರು ಬಂದು I don't care, murder ಮಾಡ್ಬಿಡ್ಲಿ, ಬರ್ತಾ ಇದೆ. ನಾನು ಯಾರು ಏನು ಅಂತ ಹೇಳಲ್ಲ. ಈಗ ನಾನು ಹೇಳ್ದೆ ಮರ್ಡ್ರ್, ನಾನು ಹೇಳಿದೆ ಯಾರಿಗೋ ಬೇಡ ಅದೆಲ್ಲ, ಈಗ ನಾನು ಸಮಯದಲ್ಲಿ ಹೇಳ್ತೀನಿ, ಯಾವುದೋ ಹೇಳಿದೆ ಬಪ್ಪ ಇಲ್ಲಿ DR ಆಫೀಸಲ್ಲಿ ಇರ್ತೀನಿ, ಫೈಟ್ ಮಾಡೋ ಅಲ್ಲಿ ನಾನು ಮರ್ಡ್ರಾದರೂ ಚಿಂತೆ, ಮರ್ಡ್ರಾದರೂ ಆಗ್ಬೋದು, ನಾನು ಕೇರ್ ಮಾಡಲ್ಲ.
ಬಂದಿದೆಯಾ?
ಅಂದ್ರೆ ಅಷ್ಟೊಂದು ದೊಡ್ಡ ಅಕ್ರಮ ಆಗಿದೆ ಈ ಒಂದು ಚುನಾವಣೆಯಲ್ಲಿ ಅಂತ.
ಭಾರಿ ಅಕ್ರಮ. ನಾನೇ ಇಂದ ಬ್ಯಾಂಕನ್ನು 4 ಸತಿ ಸೂಪರ್ ಸೀಡ್ ಮಾಡಿಸಿದ್ದೀನಿ, 4 ಸತಿ ಸೂಪರ್ ಸೀಡ್ ಮಾಡಿಸಿದ್ದೀನಿ ಬ್ಯಾಂಕನ್ನು. ನಮ್ಮ ಕರ್ನಾಟಕದಲ್ಲೇ ಯಾವುದೂ ಮಾಡಿಲ್ಲ ಅದನ್ನು 4 ಸತಿ. ನಾನು.